ಬ್ರೂಸ್ಲೀ ಕರಾಟೆ ಶಾಲೆ ಕೋಲಾರ ರವರ ವತಿಯಿಂದ ಹನ್ನೆರಡನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿ ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಯಿತು. ಕರ್ನಾಟಕ, ಆಂಧ್ರ, ತಮಿಳುನಾಡು, ಬಾಂಬೆ ಮತ್ತು ರಾಜ್ಯದ ಸಾವಿರಾರು ಕರಾಟೆ ಪಟುಗಳು ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಗೆ ಸಾಕ್ಷಿಯಾದರು. ಕರಾಟೆ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಓಂಶಕ್ತಿ ಚಲಪತಿ, ದಲಿತ್ ನಾರಾಯಣಸ್ವಾಮಿ, ವಕೀಲರ ಸಂಘದ ಉಪಾಧ್ಯಕ್ಷರಾದ ಸುಬ್ರಮಣಿ, ವಕೀಲರಾದ ಸುಬ್ಬು ಹಾಗೂ ಹೊರ ರಾಜ್ಯಗಳಿಂದ ಬಂದಿದ್ದಂತಹ ಕರಾಟೆ ತರಬೇತುದಾರರು ನಡೆಸಿಕೊಟ್ರು. ದಲಿತ್ ನಾರಾಯಣಸ್ವಾಮಿ ಮಾತನಾಡಿ, ಕರಾಟೆ ಶ್ರೀನಿವಾಸ್ ತರಬೇತಿಯಲ್ಲಿ ಪಳಗಿದ ಎಷ್ಟೋ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದಿದ್ದು ಶಾಲೆಗಳಲ್ಲೂ ಉತ್ತಮವಾಗಿ ತರಬೇತಿ ನೀಡುತ್ತಿದ್ದು ಇವರ ಹೆಸರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಲಿ ಎಂದರು. ಆಯೋಜಕರಾದ ಕರಾಟೆ ಶ್ರೀನಿವಾಸ್ ಮಾತನಾಡಿ, ಹನ್ನೆರಡನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಗಳಾಗಿದ್ದು ಕಟಾಸ್ ಮತ್ತು ಡಬಲ್ಸ್ ಎರಡೂ ಇವೆಂಟ್ಗಳಿಗೆ ಚಾಲನೆ ನೀಡಲಾಗಿದ್ದು ಪಂದ್ಯಾವಳಿಗಳು ಉತ್ತಮವಾಗಿ ನಡೆಯುತ್ತಿದೆ ಎಂದರು.
ಏನೋ ನಿನ್ ಬಾಧೆ ಅಪ್ಪ, ನಾವೆಲ್ಲ ಹಿಂದೆ ಹೋಗೋಣ, ನಾವೆಲ್ಲ ಹಿಂದೆ ಹೋಗೋಣ. ಯಾರು ಫ್ರೆಂಡ್ ಅಲ್ಲ. ನಾ ಸುಬ್ಬಣ್ಣ ಈ ಕಡೆ.
ಅವ್ರದೇ ಆದಂತ ಒಂದು ವಿಶೇಷವಾದಂತ ಕೊಡುಗೆ ಕೊಟ್ಟವರು ಅಂದ್ರೆ ಅದು ತಪ್ಪಾಗ್ಲಾರ್ದು.
ನನ್ನ ಕರೆದು ಇವತ್ತು ಏನು ಇಲ್ಲಿ ಉದ್ಘಾಟನೆ ಭಾಷಣ ಮಾಡ್ತಾ ಇದ್ರು ಅಂತ ನಾನು ಹೇಳ್ತಾ ಇಲ್ಲ. ಅವ್ರ ಶ್ರಮ ಆ ರೀತಿ ತುಂಬಾ ಬಡತನದಲ್ಲಿ ಬೆಳೆದ್ರೆ ಕೂಡ ಹಂತ ಹಂತವಾಗಿ ಬಂದು ನಮ್ಮ ಮಂಜು ಆಗ್ಬೋದು, ಆಮೇಲೆ ನಮ್ಮ ಸುಬ್ಬ ಆಗ್ಬೋದು. ವೇದಿಕೆ ವೇದಿಕೆ ಮೇಲೆ ಸಾಕಷ್ಟು ಗಣ್ಯರಿದ್ದಾರೆ. ಉದಾಹರಣೆಗೆ ನಮ್ಮ ದಲಿತ್ ನಾರಾಯಣಸ್ವಾಮಿ ಆಗ್ಬೋದು, ನಮ್ಮ ಸುಬ್ಬಮಣಿ ಆಗ್ಬೋದು, ಹಲವಾರು ಮುಖಂಡರಿದ್ದಾರೆ ಇಲ್ಲಿ. ಅವರೆಲ್ಲ ಇವತ್ತು ಈ ವೇದಿಕೆಯನ್ನು ಅಲಂಕರಿಸಬೇಕಂದ್ರೆ ಅವರ ವೈಯಕ್ತಿಕ ಸಾಧನೆಗಳು ಸಾಕಷ್ಟು ಇರ್ತದೆ. ಸುಮ್ಮನೆ ವೇದಿಕೆ ಸಿಗಲ್ಲ. ಈ ಒಂದು ಬ್ರೂಸ್ಲಿ ಇವತ್ತು ಗೀತಾ ಮೇಡಮ್ ಬರ್ಬೇಕಾಯ್ತು, ಬರ್ಲಿಲ್ಲ. ಸುರೇಶ್ ಬಾಬು ಅವರು ಬಂದಿದ್ದಾರೆ, ಪಾಲ್ಗುಣ ಶ್ರೀನಿವಾಸ್ ಬಂದಿದ್ದಾರೆ, ರಾಜೇಂದ್ರ ಪ್ರಸಾದ್ ಬಂದಿದ್ದಾರೆ, ಸಾಮ್ರಾಟ್ ಸುಬ್ಬು ಅವರಿದ್ದಾರೆ, ವೆಂಕಟೇಶ್ ಅವರು, ಮಹೇಂದ್ರ ಅವರು, ಸತೀಶ್ ಅವರು, ಗೋಪಾಲ್ ಗೋಪಾಲಕೃಷ್ಣ ಅವರು, ಮಧು ಅವರು, ಉದಯ್ ಕುಮಾರ್ ಅವರು, ಸಾಕಷ್ಟು ಜನ. ಮತ್ತೆ ನಮ್ ನಮ್ ತುಂಬಾ ಬೇಕಾದ ನಮ್ಮ ಬಾಸ್ ವಿಜೇಂದ್ರ ಅವರು, ಆತ್ಮೀಯರು, ಅವರ ರಿಲೇಟಿವ್ಸ್ ಕೂಡ ಬಂದಿದ್ದಾರೆ. ನಾ ಏನ್ ಅನ್ಕೊಂಡಿದ್ದೀನಿ ಅಂದ್ರೆ, ಜೀವನದಲ್ಲಿ ಒಂದು ಸ್ಪೋರ್ಟ್ಸ್, ಏನಾದ್ರೂ ಒಂದು ಸ್ಪೋರ್ಟ್ಸ್ ಇರ್ಬೇಕು. ನಾನು ಪ್ರತಿಯೊಂದು ವೇದಿಕೆ ಮೇಲೆ ಹೋದಾಗ ಹೇಳ್ತಾ ಇರ್ತೀನಿ, ತುಂಬಾ ಚೆನ್ನಾಗಿ ಓದಕ್ಕೆ ಮಕ್ಕಳನ್ನ ಇವ್ರ ತಂದೆ ತಾಯಿ ಏನ್ ಮಾಡ್ತಾರೆ ಅಂದ್ರೆ, ಓದ್ಬೇಕು, ಯಾವುದೇ ಸ್ಪೋರ್ಟ್ಸ್ ಬೇಡ ಅಂತಾರೆ. ನೀವು ಸ್ಪೋರ್ಟ್ಸ್ ಅಲ್ಲಿರೋ ಮಕ್ಕಳನ್ನ ಅವರೇಜ್ ತಗೊಳ್ರಿ, ಬರೀ ಓದ್ತಾರ ಮಕ್ಕಳನ್ನ ಅವರೇಜ್ ತಗೊಳ್ಳಿ. ಸ್ಪೋರ್ಟ್ಸ್ ಅಲ್ಲಿರೋ ಮಕ್ಕಳು ತುಂಬಾ ಆಕ್ಟಿವ್ ಆಗಿರ್ತಾರೆ, ಮತ್ತೆ ಅವ್ರದ್ದು ಲೈಫ್ ಲೈಫ್ ಜರ್ನಿ ಜಾಸ್ತಿ ಲಾಂಗ್ ಇರ್ತದೆ, ಅಂದ್ರೆ ಆಯಸ್ ಜಾಸ್ತಿ ಇರ್ತದೆ. ಯಾವ್ದಾದ್ರೂ ಒಂದು ಕ್ರೀಡೆ ಇದ್ರೆ ಮಾತ್ರನೇ ಮನುಷ್ಯ ಉತ್ತಮ ವ್ಯಕ್ತಿ ಆಗಕ್ಕೆ ಅವಕಾಶ ಇರೋದು. ಬರೀ ಓದು ಎಲ್ಲ ಸಿಗಲ್ಲ. ಆ ಕಾರಣಕ್ಕೆ ಇವತ್ತು ಕರಾಟೆ ಕೂಡ ಪ್ರಪಂಚದಲ್ಲಿ ಒಂದು ಉತ್ತಮವಾದಂತ ಹೆಸರುಗಳಿರುವಂತ ಒಂದು ಕರಾಟೆ ಒಂದು ಈವೆಂಟ್ ನ ಕೋಲಾರದ ಈ ಒಂದು ಇಂಡೋರ್ ಸ್ಟೇಡಿಯಂ ಅಲ್ಲಿ ಮಾಡ್ತಾ ಇರೋದು ಕೋಲಾರ ಜನಕ್ಕೆ ಒಂದು ಹೆಚ್ಚುಗಾರಿಕೆನೇ ಸರಿ. ಆ ಹೆಚ್ಚುಗಾರಿಕೆ ಕಾರಣಕರ್ತರಾದಂತ ನಮ್ಮ ಕರಾಟೆ ಶ್ರೀನಿವಾಸ್ ಅವ್ರಿಗೆ ನಾವೆಲ್ಲ ಜೋರಾಗಿ ಒಂದ್ಸಲ ಚಪ್ಪಾಳೆ ಹೊಡಿಬೇಕು. ಯಾಕಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರ ಮನೆ ಸಮಾಜಕ್ಕೆ ಒಂದು ಕೊಡುಗೆ ಹಾಕಿ ಕೊಡ್ತಾನೆ ಇರ್ತಾರೆ. ಮಂಜು ಒಂದು ಕ್ಷೇತ್ರದಲ್ಲಿ ಕೊಡುಗೆ ಕೊಟ್ರೆ, ನಮ್ಮ ಸುಬ್ಬು ಹಲವಾರು ಸಾಮಾಜಿಕ ಕೊಡುಗೆಗಳನ್ನು ಕೊಡೋ ಮುಖಾಂತರ, ಸಾಮಾಜಿಕದಲ್ಲಿ ಜಾಗೃತಿ ಮೂಡಿಸೋ ಮುಖಾಂತರ ಸಾಕಷ್ಟು ಕಾರ್ಯಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಈ ವೇದಿಕೆ ಮೇಲಿರುವಂತ ಗಣ್ಯರು ಕೂಡ ಸಾಕಷ್ಟು ಕಾರ್ಯಗಳು ಮಾಡ್ತಾ ಇದ್ದಾರೆ. ನೀವುಗಳು ಅಷ್ಟೇ ಮುಂದೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ನಿರೂಪಣೆ ಮಾಡ್ಬೇಕಂದ್ರೆ, ನಿರೂಪಣೆ ಆಗ್ಬೇಕಂದ್ರೆ ನೀವೆಲ್ಲ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಇದ್ರಿ, ಈ ಕರಾಟೆನ ಆಯ್ಕೆ ಮಾಡ್ಕೊಂಡಿದ್ದೀರಿ. ಈ ಕರಾಟೆನ ನೀವು ನೀವು ನಿಮ್ಮ ತಂದೆ ತಾಯಿಗಳಿಗೆ, ನೀವು ಬೆಳೆದಿರುವಂತ ಜಿಲ್ಲೆಗೆ, ರಾಜ್ಯಕ್ಕೆ ಒಂದು ಉತ್ತಮವಾದಂತ ಕೊಡುಗೆ ಕೊಡೋ ಮುಖಾಂತರ, ಉತ್ತಮವಾದಂತ ಸ್ಪೋರ್ಟ್ಸ್ ಮ್ಯಾನ್ ಆಗೋ ಮುಖಾಂತರ ದೇಶಕ್ಕೆ ಒಬ್ಬ ಉತ್ತಮ ಪ್ರಜೆಯಾಗಿ ನಿಲ್ಲಬೇಕನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನನ್ನ ಕರೆಸಿ ತಮ್ಮನ್ನೆಲ್ಲ ಕುರಿತು ಮಾತಾಡುವಂತ ಅವಕಾಶ ಕೊಟ್ಟು.
Throws the thousand kicks in a single minute, single kick. Thousand kicks ಅನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ ನಾನು ಭಯ ಪಡೋದಿಲ್ಲ. ಅದೇ ರೀತಿ I am scared of a person who knows and who practice a single kick thousand times. ಅಂದ್ರೆ ಒಂದೇ ಕಿಕ್ ಅನ್ನ ಸಾವಿರ ಸಾರಿ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ವ್ಯಕ್ತಿಗೆ ನಾನು ಭಯ ಪಡ್ತೀನಿ. ಅದೇ ಸಾವಿರ ಕಿಕ್ ಅನ್ನ ಒಂದ್ ಸಾರಿ ಕಿಕ್ ಹೊಡೆಯುವಂತವ್ರಿಗೆ ನಾನು ಭಯ ಪಡೋದಿಲ್ಲ. ಅಂದ್ರೆ ಅರ್ಥ ಏನು? ಯಾವುದೋ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಆ ವಿದ್ಯಾಭ್ಯಾಸವನ್ನ ಎಷ್ಟು ಅಚ್ಚುಕಟ್ಟಾಗಿ ನಾವು
ಪೋಷಕ ಪೋಷಕರಿಗೆ ಅವ್ರ ಮೆಂಟಲಿ ಟಾರ್ಚರ್ ಕೊಡ್ತಾ ಇರ್ತಾರೆ. ಆದ್ರೆ ನನ್ನ ಮಕ್ಕಳು ಯಾವ ಕ್ರೀಡೆಯಲ್ಲಿ ಆಸಕ್ತಿ ಇದೆಯೋ ಅದಕ್ಕೆ ಸೇರಿಸೋದು ಅವ್ರು ಮಾಡ್ತಕ್ಕಂಥ ಒಂದು ಅದ್ಭುತ ಕೆಲಸನೇ ಅಂತ ಹೇಳ್ತೀನಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಕ್ಕಳು ಗೆಲುವು ಸೋಲು ಎಲ್ಲ ಇದ್ದಿದ್ದೆ. ಗೆಲ್ಲೋ ಮಗುಗೆ ಒಂದ್ ದಾರಿ ಆದ್ರೆ ಸೋಲೋ ಮಗುಗೆ ನೂರು ದಾರಿ ಇರ್ತದೆ. ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾನೆ. ಎಲ್ಲರೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಒಂದು ಚಿಕ್ಕ ಹಾಡು ಹಾಡೋ ಮುಖಾಂತರ ಒಂದು ಈ ಕಾರ್ಯಕ್ರಮನ ಏನು ನಮ್ಮ.
Throws the thousand kicks in a single minute, single kick. Thousand kicks ಅನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ ನಾನು ಭಯ ಪಡೋದಿಲ್ಲ. ಅದೇ ರೀತಿ I am scared of a person who knows and who practice a single kick thousand times. ಅಂದ್ರೆ ಒಂದೇ ಕಿಕ್ ಅನ್ನ ಸಾವಿರ ಸಾರಿ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ವ್ಯಕ್ತಿಗೆ ನಾನು ಭಯ ಪಡ್ತೀನಿ. ಅದೇ ಸಾವಿರ ಕಿಕ್ ಅನ್ನ ಒಂದ್ ಸಾರಿ ಕಿಕ್ ಹೊಡೆಯುವಂತವ್ರಿಗೆ ನಾನು ಭಯ ಪಡೋದಿಲ್ಲ. ಅಂದ್ರೆ ಅರ್ಥ ಏನು? ಯಾವುದೋ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಆ ವಿದ್ಯಾಭ್ಯಾಸವನ್ನ ಎಷ್ಟು ಅಚ್ಚುಕಟ್ಟಾಗಿ ನಾವು.
ಎಲ್ಲ ಎಲ್ಲರಿಗೂ ನಮಸ್ಕಾರ. ಏನು ವಿಷಯ ಅಂದ್ರೆ, ಇವತ್ತು ಹನ್ನೆರಡನೇ ರಾಷ್ಟ್ರ ಮಟ್ಟದ ಕರಾಟೆ ಪಂದ್ಯಾವಳಿ ಬ್ರೂಸ್ಲೀ ಕರಾಟೆ ಶಾಲೆಯಿಂದ ಹಮ್ಮಿಕೊಂಡಿದ್ದೇವೆ ನಾವು. ಆ, ಪ್ರತಿ ವರ್ಷದಂತೂ ಮಾಡ್ತಾ ಇದೀವಿ. ಎರಡು ವರ್ಷ ಗ್ಯಾಪ್ ಕೊಟ್ಟಿದ್ವಿ, ಹಾಗಾಗಿ ನಾವು ಮಾಡಿರ್ಲಿಲ್ಲ. ಈ ವರ್ಷ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡಿದ್ದೀವಿ. ನೋಡ್ತಾ ಇದ್ದೀರಾ ನೀವು, ಮಕ್ಕಳು ಎಷ್ಟು ಸೇರಿದೆ ಅಂತ ನಮಗೂ ಗೊತ್ತಾಗಿಲ್ಲ. ಚೆನ್ನಾಗಿ ನಡೀತಾ ಇದೆ, ನಮಗೆ ಖುಷಿ ಇದೆ.
ಸರ್, ಎಷ್ಟು ಮಕ್ಕಳಿದ್ದಾರೆ?
ಸರ್, ಅದು ನನಗೆ ಗೊತ್ತಾಗ್ತಾ ಇಲ್ಲ ಸರ್. ಟೋಟಲ್ ಒಂದು ಎಷ್ಟಂತ ಅರ್ಥ ಆಗ್ತಾ ಇಲ್ಲ ನನಗೆ. ಜಾಸ್ತಿ ಜನ ಮಕ್ಕಳು ನೋಡ್ರಿ ನೀವು, ನಿಮ್ಗೆ ಗೊತ್ತಾಗ್ತದೆ. ಒಂದ್ಸರಿ ವಿಡಿಯೋ ನೋಡಿಸ್ಬಿಡಿ. ಆ, ಜಾಸ್ತಿ ಜನ ಮಕ್ಕಳು ಇದ್ದಾರೆ ಸರ್.
ಸರ್, ಎಲ್ಲೆಲ್ಲಿಂದ ಬಂದಿದ್ದಾರೆ? ಎಲ್ಲೆಲ್ಲಿಂದ?
ಸರ್, ಎಲ್ಲ ಕಡೆ ಬಾಂಬೆಯಿಂದ ಬಂದಿದ್ದಾರೆ ಟೀಮ್ ಒಂದು, ಆ, ಚಿತ್ತೂರಿಂದ ಬಂದಿದ್ದಾರೆ, ಹಾವೇರಿಯಿಂದ ಬಂದಿದ್ದಾರೆ, ಆಮೇಲೆ ಹಾಸನಿಂದ ಬಂದಿದ್ದಾರೆ, ಆ, ಹುಬ್ಳಿಯಿಂದ ಬಂದಿದ್ದಾರೆ, ಆ, ಬ್ಯಾಡಗಿಯಿಂದ ಬಂದಿದ್ದಾರೆ, ಆ, ಈ ಕಡೆ ತಮಿಳ್ನಾಡಿಂದ ಬಂದಿದ್ದಾರೆ, ಎಲ್ಲ ಕಡೆಯಿಂದ ಬಂದಿದ್ದಾರೆ.
ಹಾವೇರಿ. ಒಟ್ಟಾರೆಯಾಗಿ ರಾಷ್ಟ್ರ ಮಟ್ಟದ ಚಾಂಪಿಯನ್ಶಿಪ್ ಅತ್ಯುತ್ತಮವಾಗಿ ಮೂಡಿ ಬರ್ತಾ ಇದೆ.
ಖಂಡಿತ ಸರ್.
ಸರ್, ಎಷ್ಟು ಪಂದ್ಯ ಕ್ರೀಡಾಪಟುಗಳು ಬಂದಿದ್ದಾರೆ?
ಮೂರು ಬರ್ತಾ ಇದೆ ಸರ್. ಸರ್, ಕ್ರೀಡಾಪಟುಗಳು ಸರ್, ನಮಗೆ ಏನಂದ್ರೆ ಇವಾಗ ನನಗೂ ಗೊತ್ತಾಗ್ತಾ ಇಲ್ಲ ಸರ್.
ಅಂದಾಜು
ಅಂದಾಜು ಸರ್ ಒಂದು ಸಾವಿರ ಮೇಲೆ ಇರ್ಬೋದು ಸರ್, ಅನಿಸಿಕೆ ನನ್ನ. ಸಾವಿರ ಮೇಲೆ ಇದ್ದಾರೆ ಸರ್. ಆಮೇಲೆ ಎರಡು ಈವೆಂಟ್ ನಡೀತಾರೆ ಸರ್. ಇವಾಗ ಕಟ ಸ್ಟಾರ್ಟ್ ಆಗುತ್ತೆ, ಅದಾಗುತ್ತೆ ಒಂದು double sir.
Wish wish all the best.
All the best
ಕ್ರೀಡಾಪಟುಗಳಿಗೆ ನೀವೇನ್ ಹೇಳ್ತೀರಾ?
sir.
ಕ್ರೀಡಾಪಟುಗಳಿಗೆ ಅಲ್ಲಲ್ಲ, ಒಂದು ಒಂದು ಮಾತು ಹೇಳಿ,
ಸರ್, ನಾನೇ ಅಲ್ಲ ಸರ್ ಮಾಡ್ತಿರೋದು. ಓಕೆ ಸರ್, ಹೌದು.
ಅದು ಮಾತು ಹೇಳ್ಬಿಡಿ. ಸೋಲು ಗೆಲುವು ಸಹಜ.
ಸೋಲು ಗೆಲುವು ಸಹಜ ಸರ್. ಎಲ್ಲರೂ ಇವಾಗ ನೋಡಿ ದೊಡ್ಡ ದೊಡ್ಡವರೇ ಸೋತ್ ಬರ್ತಾರೆ. ಆದ್ರೂ ಮಕ್ಕಳು ಅದನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡು ಮುಂದಿನ ಮುಂದೆ ನಡೆಯೋ ಇದು ಕಾರ್ಯಕ್ರಮಕ್ಕೆ ಮತ್ತೆ ಅಟೆಂಡ್ ಆಗಿ ಅದರಲ್ಲಿ ವಿನ್ ಆಗ್ಲಿ ಅಂತ ನಾನು ಬಯಸ್ತೀನಿ.
All the best sir.
All the best sir, ಎಲ್ಲರಿಗೂ ಆಲ್ the best sir. ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಸರ್, ಇದೊಂದು ಇದು ಮಾಡ್ಕೊಳ್ಳಿ ದಯವಿಟ್ಟು. ಪತ್ರಕರ್ತರಿಗೆ ಅಂದ್ರೆ ನಂಗೆ ಬಹಳ ಇಷ್ಟ. ನನ್ನ ಬಂದು ಇಲ್ಲಿ ಯಾವಾಗ್ಲೂ ನೋಡಿಸ್ತಾರೆ, ನಮ್ಗೆ ತುಂಬಾ ಖುಷಿ. ನಾನು ಅವ್ರಿಗೆ ಚಿರಋಣಿ sir. Thank you so much sir.
ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಹೆಸರುವಾಸಿ ಆಗಿರ್ತಕ್ಕಂಥ ಕರಾಟೆ ಸೀನಾ ಅಂತ ಹೇಳಿ ಹೆಸರುವಾಸಿ ಆಗಿದ್ದಾರೆ. ಜೊತೆಗೆ ಚಲನಚಿತ್ರದ ನಟರೂ ಆಗಿದ್ದಾರೆ. ಇದರ ಜೊತೆಗೆ ಇವತ್ತೇನು ಕಾರ್ಯಕ್ರಮವನ್ನು ಬ್ರೂಸ್ಲೀ ಲೀ ಕರಾಟೆ ಶಾಲೆಯ ಮುಖ್ಯಸ್ಥರು ಆಗಿದ್ದಾರೆ ಇವರು. ಈ ಒಂದು ಕ್ರೀಡಾಪಟುಗಳಿಗೆ ಅನೇಕ ಜಿಲ್ಲೆಗಳಿಂದ, ಅನೇಕ ರಾಷ್ಟ್ರಗಳಿಂದ ಬಂದಿರತಕ್ಕಂತ ಅಧಿಕವಾಗಿ ಜನ ಬಂದಿದ್ದಾರೆ ಇಲ್ಲಿ. ಇಂಥ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಬಹಳ ಖುಷಿ ಅನಿಸ್ತೈತೆ ನಮಗೂ. ಇವತ್ತು ಕರಾಟೆ ಸೀನಾ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಇದೇ ಏನ್ ಕರಾಟೆಯನ್ನು ಮಾಡ್ತಾ ಇದ್ದಾರೋ ಈ ಕರಾಟೆನ ಪ್ರತಿ ವರ್ಷ ಮಾಡ್ಲಿ ಅಂತ ಹೇಳಿ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಕ್ರೀಡಾಪಟುಗಳು ಇವತ್ತು ಒಳಗೊಂಡಿದ್ದಾರೆ. ಬಾಂಬೆ ಆಗಿರ್ಬೋದು, ನಮ್ಮ ಆಂಧ್ರ ಪ್ರದೇಶ ಆಗಿರ್ಬೋದು, ಮತ್ತೆ ನಮ್ಮ ಕರ್ನಾಟಕ ಆಗ್ಬೋದು, ಪಕ್ಕದ ರಾಜ್ಯ ಕೇರಳ ಆಗಿರ್ಬೋದು, ಇಂಥ ಅನೇಕ ರಾಜ್ಯಗಳಿಂದ ಬಂದಿರತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಆದ್ರಿಂದ ಇವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂಥ ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲರೂ ಒಂದು ನಮ್ಮ ಕೋಲಾರ ಜಿಲ್ಲೆಯ ಜನರ ಜನತೆಯ.
ಅಣ್ಣ, ಈ ಕಡೆ ಈ ಕಡೆ.